ಏನು 2017ರಲ್ಲಿ ಸುರೇಶ್ ಅವರು ನಮ್ಗೆ ಬಸವರಾಜ್ ಥ್ರೂ ಮುಖಾಂತರ ಪರಿಚಯ ಆದರು. ಅವ್ರ ಪರಿಚಯ ಆದ ನಂತರ ನಮ್ಮ ಚಾನಲ್ ಸ್ಟುಡಿಯೋ ಸೆಟಪ್ಗೆ 14 ಲಕ್ಷ ರೂಪಾಯಿ ಅಗ್ರಿಮೆಂಟ್ ಆಯಿತು. 4 ಲಕ್ಷ ರೂಪಾಯಿ ಅಮೌಂಟು ಕ್ಯಾಶ್ ಕೊಟ್ಟಿದ್ದೀನಿ ರೀ. ಹಂತ ಹಂತವಾಗಿ ಒಂದು ಸಲ 1 ಲಕ್ಷ, ಇನ್ನೊಂದು ಸಲ 1 ಲಕ್ಷ, ಇನ್ನೊಂದು ಸಲ 2 ಲಕ್ಷ. ಆ ಒಂದು 4 ಲಕ್ಷ ತೊಗೊಂಡು ಅವರು ಸ್ಟುಡಿಯೋ ಫರ್ನಿಚರ್ ಮಾಡಿದರು, ಗ್ರೀನ್ ಮ್ಯಾಟ್ ಮಾಡಿದ್ರು, PCR ಅಲ್ಲಿ ಒಂದು ಗ್ಲಾಸ್ ಫಿಟ್ಟಿಂಗ್ ಮಾಡಿದರು. ಇಷ್ಟೆಲ್ಲ ಮಾಡಿದ ನಂತರ ಅವ್ರು ಮತ್ತೆ ಬಂದಿಲ್ಲ. ಒಂದು ಕ್ಯಾಮ್ರಾ ಇಲ್ಲ, ಒಂದು ಟ್ರೈಪಾಡ್ ಇಲ್ಲ, ಒಂದು ಸಿಸ್ಟಮ್ ಇಲ್ಲ ಸರ್. ಏನು ಯಾವುದೇ ಮಾಡದೆ ಅವರು ಅರ್ಧಂಬರ್ಧ ಕೆಲಸ ಮಾಡಿ ಅವರು ಬೆಂಗಳೂರಲ್ಲಿ ಹೋದರು ಸರ್. ಬೆಂಗಳೂರು ಕಡೆ ಆ ಕಡೆ ಎಲ್ಲ ಹೋದರು. ಫೋನ್ ಮಾಡಿದ್ರೆ ಫೋನ್ ಸಂಪರ್ಕ ಇರ್ತಿದ್ದಿಲ್ಲ ಸರ್. ಏನು ಮಾಡೋಣ ಅಂತೇಳಿ ಭಾಳ ಮಾನಸಿಕ ಆಗಿದ್ದೀರಿ. ನಂತರ ಅಮೌಂಟ್ ಕೇಳ್ತಿದ್ದೀನಿ, ಯಾವ ಅಮೌಂಟ್ ಇಲ್ಲ, ನಾನು ಕೊಟ್ಟಿದ್ದೀನಲ್ಲ ಅಷ್ಟೇ.
ಈಗೀಗ ಸೆಲೆಬ್ರಿಟಿಗಳ ಮೇಲೆ ವಂಚನೆ, ದ್ರೋಹ, ಚೆಕ್ ಬೌನ್ಸ್ ಆರೋಪಗಳು ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಥರ ಥರದ ವೇಷ ತೊಟ್ಟು ಹೆಜ್ಜೆ ಹೆಜ್ಜೆಗೂ ಮಹಾ ಮೋಸ ಮಾಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಈ ಸಾಲಿನಲ್ಲಿ ಗೋಲ್ಡ್ ಸುರೇಶ್ ಕೂಡ ಇದ್ದಾರೆ ಅಂತ ವ್ಯಕ್ತಿಯೊಬ್ಬರು ಸದ್ಯ ಆರೋಪವನ್ನ ಮಾಡಿದ್ದಾರೆ. ಮೈತುಂಬ ಚಿನ್ನ ಹಾಕಿಕೊಂಡು ಗೋಲ್ಡ್ ಸುರೇಶ್ ಎಂದೇ ಖ್ಯಾತಿ ಪಡೆದಿದ್ದವರು ಸುರೇಶ್. ಬೆಳಗಾವಿಯ ಅಥಣಿ ತಾಲೂಕಿನ ಪಾರ್ಥನಹಳ್ಳಿಯಿಂದ ಬಂದು ಬೆಂಗಳೂರಿನಲ್ಲಿ ಬದುಕು ಕಟ್ಟಿಕೊಂಡಿರುವ ಗೋಲ್ಡ್ ಸುರೇಶ್ ಕಳೆದ ವರ್ಷ ಬಿಗ್ ಬಾಸ್ ಕನ್ನಡದ 11ನೇ ಸೀಸನ್ನಲ್ಲೂ ಕೂಡ ಭಾಗವಹಿಸಿದ್ರು. ತಮ್ಮ ಆಟದಿಂದ ಗಮನವನ್ನ ಸೆಳೆದಿದ್ರು. ಆದರೆ ಆನಂತರ ವೈಯಕ್ತಿಕ ಕಾರಣಗಳಿಂದ ಕಾರ್ಯಕ್ರಮದಿಂದ ಹೊರಬಂದ್ರು. ನನ್ನನ್ನೇ ನಂಬಿ ಹಲವು ಕುಟುಂಬಗಳಿವೆ. ನಾನು ಬಿಗ್ ಬಾಸ್ ಮನೆಗೆ ಹೋದ ನಂತರ ನನ್ನ ಪತ್ನಿ ಒತ್ತಡಕ್ಕೆ ಒಳಗಾದ್ರು. ಬಿಸ್ನೆಸ್ ಮ್ಯಾನೇಜ್ ಮಾಡಲು ಅವರಿಗೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ನಾನು ಮನೆಯಿಂದ ಹೊರಬರಬೇಕಾಯಿತು ಅಂತ ಕೂಡ ಈ ಹಿಂದೆನೆ ಹೇಳಿದ್ರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಸುದೀಪ್ ಅವರು ಕೂಡ ಸುರೇಶ್ ಅವರ ಈ ಗೋಲ್ಡ್ ಶೋಕಿಯ ಕುರಿತು ಅನೇಕ ಸಲ ಮಾತನಾಡಿದ್ರು. ಚಿನ್ನ ಇಲ್ಲದೆಯೇ ನಿಮ್ಮನ್ನ ನೋಡಲು ಚೆನ್ನ ಅಂತ ಕೂಡ ಹೇಳಿ ಕಾಲನ್ನ ಎಳೆದಿದ್ರು. ಇಂಥ ಗೋಲ್ಡ್ ಸುರೇಶ್ ತಮಗೆ 14 ಲಕ್ಷದ ಮಕ್ಮಲ್ ಟೋಪಿ ಹಾಕಿದ್ದಾರೆ ಅಂತ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ Mainuddin ಎಂಬ ವ್ಯಕ್ತಿ ಆರೋಪವನ್ನ ಮಾಡಿದ್ದಾರೆ. ಮಾನ್ವಿ ಪಟ್ಟಣದಲ್ಲಿ ಕೇಬಲ್ ಚಾನೆಲ್ನ ಸೆಟಪ್ಗಾಗಿ ಅಗ್ರಿಮೆಂಟ್ ಮಾಡಿಕೊಂಡಿದ್ರು. Mainuddin ಅನ್ನೋ ಯುವಕನಿಂದ 14 ಲಕ್ಷಕ್ಕೆ ಅಗ್ರಿಮೆಂಟ್ ಮಾಡಿಕೊಂಡಿದ್ರಂತೆ. ಅರೆಬರೆ ಕೆಲಸ ಮಾಡಿ ಗೋಲ್ಡ್ ಸುರೇಶ್ ಕೈ ಎತ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಇದೀಗ Mainuddin filmibeat ಜೊತೆ ಮಾತನಾಡಿರುವ ಒಂದು ಆಡಿಯೋ ಇದೆ, ಕೇಳಿಸ್ಕೊಳ್ಳಿ.
ಹಲೋ ಸರ್, ಅದೇ ನೀವು ಹೇಳಿದ್ರಲ್ಲ ನಿಮ್ದು ಗೋಲ್ಡ್ ಸುರೇಶ್, ಏನ್ ಸರ್ ಆರೋಪ ಮಾಡ್ರಿ ನೀವು?
ಸರ್. ಅದೇ ಸರ್, ಅವರು 2017ರಲ್ಲಿ ಸರ್ ನಮ್ಮದು ಒಂದು ಲೋಕಲ್ ಚಾನಲ್ ಮಾಡಬೇಕು, ಟೋಟಲ್ ಒಂದು 6 ಡಿಸ್ಟಿಕ್ ಹೈದ್ರಾಬಾದ್ ಕರ್ನಾಟಕ ಕಡೆ ಪ್ರಚಾರ ಆಗಬೇಕು, ಎಲ್ಲ ಕೇಬಲ್ ಜೊತೆಗೆ ಮಾತಾಡ್ತೀನಿ, ಎಲ್ಲ ನೆಟ್ವರ್ಕಲ್ಲಿ ಬರೋ ಥರ ಮಾಡ್ತೀನಿ ಅಂಥೇಳಿ ಮಾತಾಡಿದರು.
ಹಾ. ಹ್ಮ್.
ಮಾತಾಡಿ ಇಲ್ಲಿ ಸ್ಟುಡಿಯೋ ಸೆಟಪ್ಗೆ ಎಲ್ಲ 14 ಲಕ್ಷ ರೂಪಾಯಿದು ಎಸ್ಟಿಮೇಟ್ ಮಾಡಿದರು, ಕೊಟೇಶನ್.
ಹ್ಮ್.
ಕ್ಯಾಮ್ರಾ, ಟ್ರೈಪೋಡು, ಚಾನಲ್ ಇದು ಏನು ಸಿಸ್ಟಮು ಏನು ಸರ್ ಅವೆಲ್ಲ ಏನು ಎಸ್ಟಿಮೇಟ್ ಪ್ರಕಾರ ಹಾಕಿದ್ರಲ್ಲ ರೀ, ಆ ಎಸ್ಟಿಮೇಟ್ ಈಗ ಅದ್ರ ತಕ್ಕಂತೆ 7 ಲಕ್ಷ 7.5 ಲಕ್ಷ ರೂಪಾಯಿ ಅಮೌಂಟ್ ಕೊಟ್ಟೆ.
ಹ್ಮ್. ಹ್ಮ್.
4 ಲಕ್ಷ ರೂಪಾಯಿ ಅವ್ರಿಗೆ ಹ್ಯಾಂಡ್ ಕೊಟ್ಟಿದ ನಂತರ 1 ಲಕ್ಷ ಒಂದೊಂದು ಸಲ ಇನ್ನೊಂದು ಸಲ.
ಅದೇ ನೀವು ಕೊಟ್ಟಿದ್ದೀರಾ ದುಡ್ಡು?
ಹ್ಞೂ ಸರ್, ಕೊಟ್ಟಿರೋ ನಾನು, ನಮ್ಮ ಅಣ್ಣವರು ಬಸವರಾಜು.
ಅದಕ್ಕೆ ಆಧಾರ ಇದೆಯಾ?
ಅಮೌಂಟ್ ಎಲ್ಲ ಹಾಂ ಆಧಾರ ಇದೆ ಸರ್, ಅಗ್ರಿಮೆಂಟ್ ಕಾಪಿ ಇದೆ.
ಓಕೆ.
ಅಗ್ರಿಮೆಂಟ್ ಕಾಪಿ, ಅಗ್ರಿಮೆಂಟ್ ಮಾಡೋ ದಿನ 2 ಲಕ್ಷ ರೂಪಾಯಿ ಕೊಟ್ಟಿರೋದು.
ಹ್ಮ್.
ಅದೇ ಅವರು ಕೂಡ ಸೈನ್ ಮಾಡಿದ್ದಾರೆ. ಪ್ರಣವ ಮೀಡಿಯಾ ಅಂತೇಳಿ ಇವ್ರದ್ದು ಒಂದು ಇದು ಇದೆ ರೀ ಸಂಸ್ಥೆ.
ಹ್ಮ್.
ಆ ಸಂಸ್ಥೆಯಿಂದ ಇವ್ರ ಅಕೌಂಟ್ ಇದು ಚಾನಲ್ ಹಿಡಿದಿದ್ದು
ಹ್ಮ್.
ಮಾಡಿಕೊಡ್ತೀನಿ ಅಂತೇಳಿ. ಆದರೆ ಅರೆ ಸ್ವಲ್ಪ ಮಾಡಿದರು ಕೆಲಸ ಏನಂದರೆ ಟೇಬಲ್ ಸಿಸ್ಟಮ್ಗಳಿಗೆ ಟೇಬಲ್ಗಳು ಜೋಡಿಸೋದು, ಮತ್ತು ಗ್ರೀನ್ ಮ್ಯಾಟ್ ರೆಡಿ ಮಾಡಿದರು ಒಂದು.
ಹ್ಮ್. ಹ್ಮ್.
ಇನ್ನೊಂದೇನು PCR ಅಲ್ಲಿ ಒಂದು ಗ್ಲಾಸ್ ಫಿಟ್ಟಿಂಗ್ ಮಾಡಿದರು.
ಹ್ಮ್.
ಇಷ್ಟು ಮಾಡಿದ್ದು ಹೋದಿ ಮತ್ತು ಬಂದೇ ಇಲ್ಲ ನೋಡಿರಿ ಅವರು. ಅವರು ಬೆಂಗಳೂರಲ್ಲಿ JTV.
ಇದೆಲ್ಲ ಆಗಿದ್ದು ಯಾವಾಗ, ಎಷ್ಟು ದಿನ ಆಯ್ತು?
ಇದು ನಾನು ಸರ್ 2017 ನವೆಂಬರ್ 8ಕ್ಕೆ ಓಪನಿಂಗ್ ಮಾಡಿದೆ. ಇವರು ಅಮೌಂಟ್ ಹಾಕ್ಸ್ಕೊಂಡು ಹೋದ್ರಲ್ರಿ.
ಹ್ಮ್.
ಅದಾದ ನಂತರ ಅವ್ರದ್ದು ಫೋಟೋಸ್ ಎಲ್ಲ ಕಳಿಸಿದ್ವಿ. ನಾನು ಬೆಂಗಳೂರಲ್ಲಿ ನಮ್ಮ ಫ್ರೆಂಡ್ಸು ಅವರೆಲ್ಲ ಪತ್ತೆ ಹಚ್ಚಿದ್ರು, ಇಂಥದ್ರಲ್ಲಿ ಇದಾನ ಅಂತ ಹೇಳಿದರು. ಸೀದಾ ರೆಡ್ ಹ್ಯಾಂಡ್ ಹಿಡಿದ್ವಿ ರೀ.
ಹ್ಮ್.
1 ಲಕ್ಷ ರೂಪಾಯಿ ಸಂಜೆ ಕೊಟ್ಟರು.
ಹ್ಮ್.
ಪೊಲೀಸರು ಹೋಗಿದ್ದೆ, ನನ್ನ ಫ್ರೆಂಡ್ ಪೊಲೀಸರು ಶ್ರೀರಾಮ್ಪುರ ಅಂದಾಗ ಸಿಕ್ಕಿದ್ದಾತ.
ಹ್ಮ್.
ಅದಾದ ನಂತರ 15 ದಿನ ಆದ ನಂತರ 1 ಲಕ್ಷ ಕೊಟ್ಟಾರಿ. 2 ಲಕ್ಷ ಆಯಿತು. ಆತ ಏನಂದ, ಎರಡನೇ ಇನ್ನೊಂದು ಲಕ್ಷ ಕೊಡಬೇಕಾದ್ರೆ ನನಗೆ ಲಾಸ್ ಆಗಿದೆ ರೀ, ನನ್ನ ಕಾರ್ ಆಕ್ಸಿಡೆಂಟ್ ಆಯಿತು, ಅದು ಆಯಿತು, ಇದು ಆಯಿತು ಅಂತ ಹೇಳ್ದ ಸರ್. ಸಮಸ್ಯೆ ಹೇಳ್ಕೊಂಡ.
ಹ್ಮ್. ಹ್ಮ್.
ಆಯ್ತಪ್ಪ, 2 ಲಕ್ಷ ರೂಪಾಯಿ ಬಂದವಲ್ಲ, ಅದು ನನ್ನ ಬ್ಯಾಂಕಿಗೆ ಆದರೂ ಅಮೌಂಟ್ ಹಾಕೋಣ ಅಂತೇಳಿ ಬಂದು ಬ್ಯಾಂಕಿಗೆ ಹಾಕಿದೆ ನಾನು ವರ್ಕು.
ಹ್ಮ್.
ಈಗ 7 ಲಕ್ಷ ರೂಪಾಯಿ ಸಾಲ ಮಾಡಿದ್ದೆ ರೀ, ಅದು ಹೆಂಗೆ ಕಟ್ಟಬೇಕು?
ಹ್ಮ್.
ವರ್ಕಿನ ಕಡೆ ಫೋಕಸ್ ಮಾಡಿದೆ ಸರ್. ಈಗ ಏನು ಮತ್ತೆ ಸ್ವಲ್ಪ ರಿಕವರಿ ಸ್ವಲ್ಪ ಸುಧಾರಿಸ್ಕೊಳ್ಳಿ, ಆಮೇಲೆ ಮತ್ತೆ ಹಚ್ಚೋಣ ಅಂತೇಳಿ.
ಹ್ಮ್. ಹ್ಮ್.
ಅದಾದ ನಂತರ ಸರ್ ನಮ್ಮ ಬಿಸ್ನೆಸ್ಸಲ್ಲಿ ನಾವೇ ಹೋಗಿದ್ವಿ, ಅವ್ರದ್ದು ಸಂಪರ್ಕನೇ ಹೋಗಿಲ್ಲ. ಮೊನ್ನೆ ಬಿಗ್ ಬಾಸ್ನಲ್ಲಿ ಬಂದವ್ರು ನೋಡಿರಿ, ಅವರು ಗೋಲ್ಡ್ ಎಲ್ಲ ನೋಡಿದ್ರೆ ನನ್ನ ಫ್ರೆಂಡ್ ಪೊಲೀಸಿಗೆ ಫೋಟೋ ಹಾಕಿದ್ನೆ, ಮತ್ತು ಬಸವರಾಜಿಗೆ ಹಾಕಿದ್ನೆ, ಹಾಂ ಇವನೇ ಗೋಲ್ಡ್ ಸುರೇಶನೇ ಈ ರೀತಿ ಬದಲಾಗ್ಯಾನ ಅಂತಂದರು.
ಹ್ಮ್. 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 ಹ್ಮ್.
ಬದಲಾಗ್ಯಾನ ಅಲ್ಲ ಸರ್, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಬಸವನ್ ಥ್ರೂ ಕಾಂಟ್ಯಾಕ್ಟ್ ಮಾಡಿದ್ವಿ.
ಫಸ್ಟ್ ನಿಮ್ಮ ಹತ್ರ ಹೇಗಿದ್ರು ಗೋಲ್ಡ್ ಸುರೇಶ್ ಅವರು? ಅವಾಗ್ಲೂ ಚಿನ್ನಾಭರಣ ಎಲ್ಲ ಇತ್ತಾ?
ಹಾಂ, ಮಾರ್ನಿಂಗ್ ಬಂದರೆ ಚಿನ್ನಾಭರಣ ಇಲ್ಲ ರೀ, ಸಣ್ಣ ರಿಂಗ್ ರಿಂಗ್ ಕೂದಲ ಸರ್, ಗುಂಗುರು ಕೂದಲ, ತೆಳ್ಳಗಿದ್ರು.
ಚಿನ್ನ ಬೆಳ್ಳಿ ಎಲ್ಲ ಹಾಕೋತಿದ್ರ ಅವಾಗ ಮೈ ಮೇಲೆ ಚಿನ್ನ ಎಲ್ಲ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ಹ್ಮ್. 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 ಹ್ಮ್.
ಈಗ ಇವೆಲ್ಲ ಚಿನ್ನ ನೋಡಿದರೆ ನಮ್ಮ ಅಮೌಂಟ್ ಏನು ದೊಡ್ಡದಲ್ಲ, ಕೊಡ್ಬೋದು ಅಂತೇಳಿ ಕಾಂಟ್ಯಾಕ್ಟ್ ಮಾಡಿದಕ್ಕೆ 50,000 ಹಾಕಿದ್ರು.
ಹ್ಮ್.
2.5 ಲಕ್ಷ ಕೊಡ್ತೀನಿ ಅಂತ ಅಂದರು. ನಾನು ಮತ್ತೆ
ಅಲ್ಲ, ಇವಾಗ ನೀವು 2018ರಲ್ಲಿ ಇಸ್ಕೊಂಡಿದ್ದು ಅಂತ ಹೇಳ್ತಿದ್ದೀರಾ. ಆಲ್ರೆಡಿ ನಿಮ್ಗೆ 6-7 ವರ್ಷ ಆಯ್ತು.
17
ಸರಿ, 7ರಿಂದ 8 ವರ್ಷ ಆಯ್ತು.
17 ಸರ್. ಹ್ಞೂ ಹಾಂ ಸರ್.
ಏನಕ್ಕೆ ಇಷ್ಟೊಂದು ಟೈಮ್ ಬಿಟ್ಟಿದ್ದು ಯಾಕೆ ನೀವು?
ಈಗ ಇವ್ರದ್ದು ಪರ್ಸನ್ನೇ ಸುಳಿವೇ ಇಲ್ಲ ಅಲ್ರಿ, ಇವ್ರು ಇದಾರೋ ಸತ್ತರೋ ಯಾರಿಗೂ ಗೊತ್ತೇ ಇಲ್ಲ ನಮಗೆ.
ಸರಿ, ಈಗ ಬಿಗ್ ಬಾಸಿಗೆ ಬಂದಾಗ ಅವಾಗ್ಲೇ ನೀವೇನಾದ್ರು ಮಾಡ್ಬೋದಿತ್ತಲ್ಲ, ಅವಾಗ್ಲೇ ಏನಾದ್ರು?
ಕಾಂಟ್ಯಾಕ್ಟ್ ಮಾಡಿದ್ರು, ನನ್ನ ಬಸವರಾಜ್ ಕಾಂಟ್ಯಾಕ್ಟ್ ಮಾಡಿದ್ರು. ಏನಂದ್ರು ಸರ್, ಇವ್ರ ಬಾಡಿ ಗಾರ್ಡ್ ಎಲ್ಲ ಫೋನ್ ಎತ್ತಿದ್ರು ಅಂತ ಮಾತಾಡಿದಾರಂತ, ಬಿಗ್ ಬಾಸ್ನಲ್ಲಿ ಇದ್ದಾರ, ಅವ್ರಿಗೆ ಫೋನ್ ಯಾವುದೇ ರೀತಿ ಅಲೋ ಇಲ್ಲ ಸರ್, ಅವ್ರು 3 ತಿಂಗಳ ಬರುತ್ತೆ, ಇಷ್ಟು ವರ್ಷ ಕಾದ್ರಿ ಅಂತ, ಇನ್ನೂ 3 ತಿಂಗಳ ಕಾಯಿರಿ ಅಂತೇಳಿ ಬಸವ ಅಂದ.
ಹ್ಮ್.
ಹೌದು, ಅದಾದ ನಂತರ ಫೋನ್ ಹಚ್ಚಿದ್ದಕ್ಕೆ 50,000 ರೂಪಾಯಿ ಕೊಟ್ರ. ಫೋನ್ ಬಸವನ ಅಕೌಂಟಿಗೆ ಫೋನ್ಪೇಗೆ ಅಮೌಂಟ್ ಹಾಕಿದ್ರು 50,000 ರೂಪಾಯಿ.
ಹ್ಮ್.
ಇವಾಗಿನ ಎಷ್ಟು ಕೊಡ್ಬೇಕು ಸರ್ ನಿಮಗೆ?
ಉಳಿದ ಅಮೌಂಟ್ ಕೇಳಿದೆ. ಟೋಟಲ್ ಇನ್ನೂ 4.5 ಲಕ್ಷ ಕೊಡ್ಬೇಕು ನೋಡಿರಿ ಸರ್ ಅವ್ರು.
ಓಕೆ, ಇವಾಗ ನಿಮಗೆ 1,50,000 ಅಂತ ಹೇಳಿದ್ರಲ್ಲ, ಅದನ್ನ ಯಾವಾಗ ಕೊಟ್ಟಿದ್ದು?
ಅವ್ರು ನೋಡಿ ಸರ್, 1 ಲಕ್ಷ ಅವ್ರು ಬೆಂಗಳೂರಲ್ಲಿ ರೆಡ್ ಹ್ಯಾಂಡ್ ಹಿಡಿದ್ವಿ ನಾವು, ಅವ್ರದ್ದು ಫೋಟೋ ಎಲ್ಲ ವೈರಲ್ ಮಾಡಿ ರೆಡ್ ಹ್ಯಾಂಡ್ ಹಿಡಿದಾಗ 1 ಲಕ್ಷ ಕೊಟ್ಟರು ಸುರೇಶನ್ನ.
ಯಾವ ದಿನ? ಅಲ್ಲಲ್ಲ, ಯಾವಾಗ, ಯಾವತ್ತಿದ್ಯಾ ಇದು? ಒಂದು ರೆಡ್ ಹ್ಯಾಂಡ್ ಆಗಿ ಹಿಡ್ದಿದ್ದು ಎಷ್ಟು ದಿನ ಆಯ್ತು?
ಅದು ಸರ್ 2018ರಲ್ಲಿ ಹಿಡ್ದಿದ್ದದು.
18ರಲ್ಲಿ.
ಹಾಂ ಸರ್.
ಓಕೆ, 17ರಲ್ಲಿ ನೀವು ಚಾನಲ್ ಮಾಡಬೇಕು ಅಂತ ಅನ್ಕೊಂಡಿದ್ರಿ.
ಹಾಂ, ಅವ್ರು ಪತ್ತೆ ಇಲ್ಲ, ಆ ಕಡೆ ಸರಿ ಹೋಗ್ಬಿಟ್ಟಿದ್ರು.
ಓಕೆ, ಅವಾಗ 18ಕ್ಕೆ ಒಂದ್ಸರಿ ರೆಡ್ ಹ್ಯಾಂಡ್ ಆಗಿ ಹಿಡಿದ್ರಿ, ಅವಾಗ್ಲೂ ಸ್ವಲ್ಪ ದುಡ್ಡು ಇಸ್ಕೊಂಡ್ರಿ.
1 ಲಕ್ಷ ಸರ್.
ಓಕೆ, ಅದಾದ್ಮೇಲೆ?
ಅದಾದ ನಂತರ 15 ದಿನ ಆದ ನಂತರ 1 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ಟರು. 2 ಲಕ್ಷ ಆಯಿತು ಟೋಟಲ್ ಇಸ್ಕೊಂಡಿದ್ದು.
ಆಯ್ತು.
ಅದಾದ ನಂತರ ಮತ್ತೆ ಸಂಪರ್ಕನೇ ಇಲ್ಲ ಅವರಿಗೆ.
ಹಾಂ
ಮೊನ್ನೆ ಬಿಗ್ ಬಾಸ್ನಲ್ಲಿ ಬಂತಾದ ನಂತರ ನಂಬರ್ ಸಿಕ್ತು, ಮಾತಾಡಿದೆ ಸರ್.
ಹಾಂ ಹ್ಞೂ ಹ್ಞೂ
Mainuddin, ನಿಮ್ಮ ಹತ್ರ ಅಮೌಂಟ್ ಬಸ್ಸುಗೆ ಮಾತಾಡಿದ್ರು ಜಾಸ್ತಿ, ನನಗೆ ನೀವು ಸಂಬಂಧ ಇಲ್ಲ ಅಂತ ಹೇಳ್ತಾರೆ ರೀ. ಅಮೌಂಟ್ ಹಾಕಿರೋದು ನಾನು, ನನ್ನ ಅಕೌಂಟ್ ಕರ್ನಾಟಕ ಬ್ಯಾಂಕ್ ಅಕೌಂಟಿಂದ ಅವರ ಅಕೌಂಟಿಗೆ ಜಮಾ ಮಾಡಿದ್ದು ನಾನು ಸರ್.
ಹಾಂ ಹ್ಞೂ
ಬಸವ ಅವರಿಂದ ಪರಿಚಯ ಆಗಿದ್ದಾನೆ ಅಷ್ಟೇ ಸರ್.
ಹ್ಞೂ
ಆದರೆ ಈಗಲೂ ಬಸ್ಸುಗೆ ಬೆಳಗ್ಗೆ ನೋಡಿ ಸುದ್ದಿ ಬರಬೇಕಾದ್ರೆ ಡಿಲೀಟ್ ಮಾಡಿರಿ, ಅದು ನ್ಯೂಸನ್ನ ಡಿಲೀಟ್ ಮಾಡ್ಸೋಕೆ ಹೇಳಿ, ಸ್ಟಾಪ್ ಮಾಡ್ತೀರಿ, ನಾನು ನಿಮ್ಮ 27 ನಿನ್ನ ಅಕೌಂಟಿಗೆ ಜಮಾ ಮಾಡ್ತೀನಿ ಅಂತೇಳಿ ಹೇಳಿದ್ದ ಬಸ್ಸುಗೆ ಇವತ್ತು ಬೆಳಿಗ್ಗೆ.
ಹ್ಞೂ
ಹಾಂ, ಬಸವರಾಜ್ ಏನಂದ್ರು, ನೋಡಿ Mainuddin ಈ ಥರ ಅಂತಿದ್ದಾನೆ ಅಂತ ಅಂದ್ರೆ, ಆಮೇಲೆ ಎಲ್ಲ ಮೀಡಿಯಲ್ಲಿ ಬಂದ ಕೂಡಲೇ ಈಗ ಚೇಂಜ್ ಆಗಿದ್ದಾರೆ ರೀ. ನನಗೆ ಮಾನಹಾನಿ ಮಾಡಿದ್ದಾರೆ, ತೇಜೋವಧೆ ಮಾಡಿದ್ದಾರೆ, ನನ್ನ ಅಮೌಂಟು ಆಗಲ್ಲ, ನಾನು ಕೋರ್ಟಿಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಕೋರ್ಟಿಗೆ ಯಾವ ರೀತಿ ಹೋಗ್ತಾರೆ ರೀ? ನಮ್ಗೆ ಮಾಡಿದ್ದು ಫ್ರಾಡು.
ಇವಾಗ ರೀಸೆಂಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಾ ಇಲ್ಲ ಹೆಂಗೆ ಅವ್ರನ್ನ ಮೀಟ್ ಮಾಡಿದ್ರಾ?
ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಚಾಟಿಂಗ್ ಮಾಡಿದ್ದೀನಿ ಸರ್, ಚಾಟಿಂಗ್ ಮಾಡಿದ್ದೀನಿ. ನನಗೆ ಲೊಕೇಶನ್ ಬೇಗ ಬೊಂಬೈದು ಕಳಿಸ್ತಿದ್ದಾರೆ, ಮುಂಬೈಗೆ ಬನ್ನಿ ಬಸ್ಸಿಗೆ.
ಓಕೆ.
ಅವರು ಟೂರ್ಗೆ ಹೋಗಿದ್ದಾರೋ ಏನಾಗಿದ್ದಾರೋ ಗೊತ್ತಿಲ್ಲ, ಅಲ್ಲಿ ಕರೆಸಿದ್ದಾರೆ ಬಸ್ಸಿಗೆ ನನಗೆ.
ಹಾಂ ಹಾಂ
ಹಾಂ, ಯಾಕೆ ಮನೇಲಿ ಏನಂದರು, ಯಾಕೆ ಹೋಗ್ತೀರಿ ಬಿಡಿರಿ, ಅದೇನು ದೊಡ್ಡದೇನೋ ಅಮೌಂಟ್ ಇಷ್ಟು ದಿನ ಬಿಟ್ಟಿರ ಅಂತ ನೋಡಣ ಸಿಗ್ತಾರ, ಬೇರೆ ರೀತಿಯಿಂದ ಪ್ರಯತ್ನ ಮಾಡೋಣ, ಹೋಗೋದು ಬೇಡ, ಮತ್ತು ಇಷ್ಟು ಅವ್ರಿಗೆಲ್ಲ ಬಾಡಿ ಗಾರ್ಡ್ ಇರ್ತಾರೆ, ಸುಮ್ಮನೆ ಬೇಡ, ಯಾವುದೇನು ಪ್ರಾಣ ಗೀಣಕ್ಕೆ ಹಾನಿ ಆದರೆ ಯಾಕೆ ಅಂತಂತಾರೆ.
ಹ್ಞೂ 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 ಇವಾಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈ ಬಗ್ಗೆ?
ಸರ್ ಈ ಬಗ್ಗೆ ನಾಳೆ SP ಅವ್ರನ್ನ ಮೀಟ್ ಆಗ್ತಿದ್ದೀನಿ ಸರ್. ಆಲ್ರೆಡಿ ನಮ್ಮ PI ಅವ್ರ ಗಮನಕ್ಕೆ ತಂದಿದ್ದೀನಿ.
ಹಾಂ
ಅವರು ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಬ್ಯುಸಿ ಇದ್ದಾರೆ ಅಂತ ದಾಖಲೆ ಆಗೋಲ್ದು, ಅವ್ರ ಗಮನಕ್ಕೆ ತಂದಿದ್ದೀನಿ ಸರ್.
ಹ್ಞೂ ಹ್ಞೂ
ಈಗ ಏನಿಲ್ಲ, ನಾಳೆ SP ಹತ್ರ ಹೋಗ್ತೀನಿ ರೀ ಸರ್.
ಇವಾಗ ಎಲ್ಲಿಯವ್ರು ನೀವು ಮೂಲತಃ?
ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನವ್ರು ಸರ್.
ಓಕೆ, ಇವಾಗ ಈ ಕೇಬಲ್ ಚಾನಲ್ ಮಾಡಬೇಕು ಅನ್ಕೊಂಡಿದ್ದು ಅಲ್ಲೇನಾ, ಅದೇ ಜಾಗದಲ್ಲ?
ಹಾಂ, ಅದೇ ನಮ್ಮ ಮಾನ್ವಿಲ್ಲೇ ರೀ ಸರ್. ನಾನು ತುಮಕೂರಲ್ಲಿ ಎಜುಕೇಷನ್ ಆಯ್ತು ರೀ, ನಾನು
ಹಾಂ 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 ಹಾಂ
ತುಮಕೂರಲ್ಲಿ ಜರ್ನಲಿಸಮ್ ಎಜುಕೇಷನ್ ಆಯಿತು, ಇದೇ ಫೀಲ್ಡ್ನಾಗ ಇರ್ಬೇಕಂತ ನಂದು.
ಸರಿ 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 ಸರಿ. ಇವಾಗ ಏನು ಮಾಡ್ಬೇಕು ಸರ್, ನೆಕ್ಸ್ಟ್ ಸ್ಟೆಪ್ ಏನು ನಿಮ್ಮದು? SP ಭೇಟಿಯಾಗಿ
ನೆಕ್ಸ್ಟ್ ಏನಿಲ್ಲ ಸರ್, ಅವರು ತಾವಾಗಿ ಅವರಾಗಿ ಬಂದು ಇಲ್ಲ ಕಾಲ್ ಮಾಡಿದರೆ ನೀವು ಸಂಪರ್ಕ ಮಾಡಿ, Mainuddin ಆಗಿದ್ದಾಯಿತು, ಇದು ಬೆಳೆಸೋದು ಬೇಡ, ನಿಮ್ಗೇನು ಅಮೌಂಟ್ ಕೊಡೋದೈತಲ್ಲ ಕೊಡ್ತೀನಿ ಅಂತೇಳಿ ಒಂದು ಹೇಳ್ಬೇಕು ಸರ್, ಮೀಡಿಯಾ ಮುಂದೆನಾದರೂ ಹೇಳ್ಬೇಕು.
ನಿಮಗಿನ್ನ 5 ಲಕ್ಷ ಬಾಕಿ ಇದೆಯಾ?
ಹಾಂ, 5 ಲಕ್ಷ ಬಾಕಿ ಇದೆ ಸರ್, ಅದ್ರಾಗ ಎಷ್ಟಾನ ಕೊಡಲಿ ಸರ್ ಇಷ್ಟು ಅಂತೇಳಿ.
ಹ್ಞೂ
ಸುಮ್ಮನೆ ನಾನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಹೆಂಗೆ ಸರ್? ಆ ಡಾಕ್ಯುಮೆಂಟ್ ಇದಾವೆ ಅವ್ರಿಗೆ ಅಮೌಂಟಿಗೆ ಹಾಕಿರೋದು.
ಅಂದರೆ ನೀವು ಏನು 7 ಲಕ್ಷ ಕೊಟ್ಟಿದ್ರೆ ಅಷ್ಟನ್ನು ಡೀಟೇಲ್ಸು ಡಾಕ್ಯುಮೆಂಟ್ಸು ನಿಮ್ಮ ಹತ್ರ ಇದೆ?
ಇದೆ ಸರ್, ಇದೆ.
ಓಕೆ ಓಕೆ, ಈಗ ಅವ್ರು ನಿಮಗೆ ದುಡ್ಡೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರಾ?
ಹಾಂ, ದುಡ್ಡು ಹಾಂ ಆ ಥರ ಹೇಳ್ತಿದ್ದಾರೆ ನೋಡಿರಿ ಸರ್. ಮತ್ತು ನಾನು ಅವ್ರ ಅಕೌಂಟಿಗೆ ಹಾಕಿರೋದು ನನ್ನ ಎಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ಆದ್ರಿ, PDF bank statement ಇಟ್ಕೊಂಡಿದ್ದೀನಿ, ಮತ್ತು ಪ್ರಿಂಟ್ ಕೂಡ ಹಾಕ್ಸಿದ್ದೀನಿ.
ಹಾಂ ಹಾಂ. ಹ್ಞೂ. ಅಂದರೆ ಈ ಪೂರ್ತಿ 7 ಲಕ್ಷನೂ ನೀವು ಬ್ಯಾಂಕ್ ಅಕೌಂಟಲ್ಲೇ ಹಾಕಿರೋದು ಅವ್ರಿಗೆ?
4 ಲಕ್ಷ ಮಾತಾಡಿ ಬರಬೇಕು, 4 ಲಕ್ಷ ಹ್ಯಾಂಡ್ ಅಂತೇಳಿ ಅಗ್ರಿಮೆಂಟ್ ಆಗಿದೆ ಸರ್, ಕೊಟ್ಟಿರುತ್ತಾರೆ ಅಂತೇಳಿ ಇದೆ ನೋಡಿರಿ ಅಗ್ರಿಮೆಂಟ್ ಕಾಪಿ ಇದೆ.
ಅಗ್ರಿಮೆಂಟ್ಗೆ ಅವರು ಸೈನ್ ಹಾಕಿದ್ದಾರೆ.
ಹಾಂ, ಅವರು ಸೈನು ಹಾಕಿದ್ದಾರೆ, ಮತ್ತು ಫಾರ್ ಪ್ರಣವ ಮೀಡಿಯಾ ಅಂತೇಳಿ ಸೀಲ್ ಇದೆ.
ಹ್ಞೂ.
ಅಷ್ಟು ದೊಡ್ಡ ವ್ಯಕ್ತಿನ ನನ್ನ ಆರೋಪ ಮಾಡೋದು ಸುಮ್ಮನೆ ಅಲ್ಲ ಸರ್, ಎಲ್ಲ ದಾಖಲೆ ಇಟ್ಕೊಂಡೇ ಮಾಡ್ತಿದ್ದೀನಿ.
ಸರಿ ಸರಿ ಸರ್, ಸರಿ ಸರ್. ಇವಾಗ ನಿಮ್ಮನ್ನ ರೀಸೆಂಟಾಗಿ ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ ಅವ್ರು ಹೇಳ್ತಿರೋದು ನಿಮಗೂ ನಮಗೂ ಏನು ಸಂಬಂಧ ಇಲ್ಲ, ನೀವು ನನಗೆ ದುಡ್ಡು ಕೊಟ್ಟಿಲ್ಲ ಅಂತನಾ?
ಹಾಂ, ಆ ರೀತಿ ಹೇಳ್ತಿದ್ದಾರೆ ನೋಡಿರಿ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ನಾನು ಸಂಪರ್ಕ ಇಲ್ಲ ಅಂದರೆ ಅದು ಬ್ಯಾಂಕ್ ಡೀಟೇಲ್ಸ್ ಹಾಕ್ತಿದ್ದೀನಲ್ಲ, ಅವ್ರದ್ದೇ ಅಕೌಂಟಲ್ಲ ಅಂತೇಳಿ ಚೆಕ್ ಮಾಡಿರಿ ಮತ್ತೆ.
ಹ್ಞೂ. ಸರಿ ಸರಿ ಸರಿ. ಇವತ್ತಿಗೂ ಆ ಅಕೌಂಟ್ ಚಾಲ್ತಿಯಲ್ಲಿ ಇದೆಯಾ ಅನ್ನೋದೇನಾದ್ರು ಚೆಕ್ ಮಾಡಿದ್ದೀರಾ?
ಸರ್ ಇಲ್ಲ ಸರ್, ಇನ್ನೊಂದು 5 ಲಕ್ಷ ಚೆಕ್ ಕೊಟ್ಟಿದ್ರು ಅವರು.
ಹಾಂ.
ಆ ಚೆಕ್ಕಲ್ಲಿ ಕೂಡ ಸೈನ್ ಫೋರ್ಜರಿ ತಿದ್ದಿದ್ದಾರೆ.
ಹ್ಞೂ
ಆ ಅಕೌಂಟಲ್ಲಿ ಅಮೌಂಟೇ ಇಲ್ಲ, ಎಂಟಿ ಅಕೌಂಟ್ ಚೆಕ್ ಕೊಟ್ಟರು ನಮಗೆ.
ಹ್ಞೂ
ಅದು ವಾಪಸ್ ಕಳಿಸಿದ್ನೆ, ಮತ್ತೆ ಒಂದು ಜೆರಾಕ್ಸ್ ಮಾಡಿ ಇಟ್ಕೊಂಡಿದ್ದೆ ನನಗೆ.
ಹ್ಞೂ ಹ್ಞೂ ಹ್ಞೂ.
ಅದು ಏನು ಮೆಟಲ್ಸ್ ಏನೆಲ್ಲ ಮಾಡಿದ್ದಾರೆ ಅದು ಲೆಸ್ ಮಾಡ್ಕೊಂಡಾದರೂ ಕೊಡ್ಬೇಕು ಸರ್.
ಈಗ ಸುರೇಶ್ ಅವರು ನಿಮ್ಗೆ ಎಷ್ಟು ವರ್ಷದ ಪರಿಚಯ? ಈಗ ನೀವು ದುಡ್ಡು ಕೊಡೋಕ್ಕಿಂತ ಮುಂಚೆ ಎಷ್ಟು ದಿನದ ಪರಿಚಯ ಅವರು?
ಅವರು ಸರ್ ಅದು 2017ರಲ್ಲಿ ಪರಿಚಯ ಆಗಿದ್ದು, ದುಡ್ಡು ಕೊಡೋದು ನಂತರ ಅಂದರೆ ಮತ್ತೆ ಗ್ಯಾಪ್ ಆಯ್ತಲ್ಲ ರೀ.
ಅವಾಗಲೇ ಪರಿಚಯ ಆಗಿದ್ದು?
ಹ್ಞೂ,
ಅವಾಗಲೇ ಪರಿಚಯ ಆಗಿದ್ದು, ಅಲ್ಲಿ ಅವಾಗನೇ ವ್ಯವಹಾರ ಮಾತಾಡಿದ್ದಾ?
ಅಷ್ಟೇ ಸರ್.
ಇನ್ನು ಈ ರೀತಿಯ ಆರೋಪಗಳು ಮಾಧ್ಯಮದಲ್ಲಿ ಬಂದ ನಂತರ ಗೋಲ್ಡ್ ಸುರೇಶ್ ಕೂಡ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಕ್ಲಾರಿಟಿ ಕೊಡೋ ಪ್ರಯತ್ನ ಕೂಡ ಮಾಡಿದ್ದಾರೆ. ಅವರ ಹೇಳಿಕೆ ಹೀಗಿದೆ: 4 ಲಕ್ಷ ವಂಚನೆ ಮಾಡಿದ ಆರೋಪ ನನ್ನ ಮೇಲೆ ಮಾಧ್ಯಮದಲ್ಲಿ ಬಂದಿದೆ, ಆದರೆ ಅದರ ಬಗ್ಗೆ ಯಾವುದೇ ಕಂಪ್ಲೇಂಟ್ ಇದುವರೆಗೂ ಆಗಿಲ್ಲ. 2017ರಲ್ಲಿ ಒಂದು ಪ್ರಾಜೆಕ್ಟ್ ಒಪ್ಪಿಕೊಂಡಿದ್ದೆ, ಆದರೆ ಆ ವೇಳೆಯಲ್ಲಿ ದುಡ್ಡು ಸರಿಯಾಗಿ ಕೊಟ್ಟಿಲ್ಲ. ಅವರ ವರ್ತನೆ ನಮಗೆ ಸರಿ ಹೊಂದಿಲ್ಲ, ಕೆಲಸ ಮಾಡಲ್ಲ. ವಾಪಸ್ ಬೆಂಗಳೂರಿಗೆ ಬಂದ್ವಿ. ಆಗ 7 ಲಕ್ಷ ಹಣ ನನ್ನ ಕಡೆ ಇತ್ತು. ನಂತರ ಅವರು ಕೆಲಸ ಆಗಿಲ್ಲ ಅಂದ್ರೆ ಹಣ ವಾಪಸ್ ಕೊಡಬೇಕು ಅಲ್ವಾ ಅಂದ್ರು. ನಾನು ಕೂಡ ಎಷ್ಟು ವಾಪಸ್ ಕೊಡಬೇಕು ಅದನ್ನ ಕೊಟ್ಟಿದ್ದೀನಿ ಅಂತ ಕೂಡ ಕ್ಲಾರಿಟಿ ಕೊಟ್ಟಿದ್ದಾರೆ. ಇನ್ನು 2017-18ರಲ್ಲಿ ನಡೆದ ಘಟನೆ ಇದು. ಇದ್ರ ಬಗ್ಗೆ ಅವರು ಸಿವಿಲ್ ಕೋರ್ಟ್ನಲ್ಲಿ ದಾವೆ ಹಾಕ್ಬೋದಿತ್ತು, ಆದ್ರೆ ದೂರು ಕೊಡದೆ ಬೆಳಗ್ಗೆ ಫೋನ್ ಮಾಡಿ 6 ಲಕ್ಷ ಕೊಡಬೇಕು, ಇಲ್ಲ ಅಂದ್ರೆ ಟಿವಿಗೆ ಹೋಗ್ತೀನಿ ಅಂದ್ರು. ನಂತರ ಇನ್ನೊಬ್ಬರ ಮೂಲಕ ಫೋನ್ ಬರುತ್ತೆ, ನಾವು ಜೊತೆ ಇದ್ದವರು ಬಿಸ್ನೆಸ್ ಲಾಸ್ ಆಗಿದೆ, ನೀವು ಚೆನ್ನಾಗಿದ್ದೀರಾ, ಸಹಾಯ ಮಾಡಿ ಅಂದ್ರು. ನಾನು ಪರಿಚಯದವರ ಹತ್ತಿರ 50 ಲಕ್ಷ ಹಣ ಕೊಡಿಸಿದ್ದೆ. ಒಂದು ಲೋಕಲ್ ಚಾನೆಲ್ ಕೂಡ ಮಾಡಿದ್ರು. ಇಷ್ಟೇ ಆಗಿದ್ದು. ಈಗ ನಾನು ಕೂಡ ಕಾನೂನು ಕ್ರಮ ಕೈಗೊಳ್ತೇನೆ ಎಂದು ಬಿಗ್ ಬಾಸ್ ಸ್ಪರ್ಧಿ ಗೋಲ್ಡ್ ಸುರೇಶ್ ಪ್ರೆಸ್ ಮೀಟ್ನಲ್ಲಿ ಮಾತನಾಡಿದ್ದಾರೆ.